ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಕೆಲವು ಸಮಯಗಳಿಂದ ನಿರಂತರವಾಗಿ ಮನುಷ್ಯ ಮನುಷ್ಯರ ನಡುವೆ ಹತ್ಯೆ ಆಗ್ತಾ ಇದೆ. ಈ ವಿಚಾರವನ್ನು ನಾನು ಪ್ರಪ್ರಥಮವಾಗಿ ಖಂಡಿಸ್ತಾ ಇದ್ದೇನೆ ಮತ್ತು ಈ ಹತ್ಯೆಗೆ ನಾನು ವಿಷಾದವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದೇನೆ. ನಿನ್ನೆಯ ದಿವಸ ನಮ್ಮ ಜಿಲ್ಲೆಯ ಬಂಟ್ವಾಳ ತಾಲೂಕಿನಲ್ಲಿ ಮುಸ್ಲಿಂ ಸಮಾಜದ ಒಬ್ಬ ಅಮಾಯಕ ಯುವಕನನ್ನು ಹತ್ಯೆ ಮಾಡುವಂಥ ಮುಖಾಂತರ ಹತ್ಯೆ ಮಾಡುವ ಮೂಲಕ ಸಮಾಜದಲ್ಲಿ ಇವತ್ತು ಅಶಾಂತಿಯನ್ನು ಉಂಟು ಮಾಡತಕ್ಕಂಥ ಪ್ರಯತ್ನವನ್ನು ಕೆಲವು ದುಷ್ಕರ್ಮಿಗಳು ಈ ಜಿಲ್ಲೆಯಲ್ಲಿ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಇದರ ಬಗ್ಗೆ ರಾಜ್ಯ ಸರ್ಕಾರ ಇವತ್ತು ಸಂಪೂರ್ಣವಾಗಿ ವಿಫಲವಾಗಿದೆ. ಜೊತೆಗೆ ಗೃಹ ಮಂತ್ರಿ, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮತ್ತು ಈ ಜಿಲ್ಲೆಯ ಪೊಲೀಸ್ ಇಲಾಖೆಗಳು, ಈ ಜಿಲ್ಲೆಯ ಪೊಲೀಸ್ ಇಂಟೆಲಿಜೆನ್ಸ್ ಇಲಾಖೆಗಳು ಇವತ್ತು ಸಂಪೂರ್ಣವಾಗಿ ವಿಫಲವಾಗಿದೆ ಎಂಬ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾವೆಲ್ಲರೂ ಗಮನಿಸಿರ್ಬೋದು, ಕಳೆದ ಕೆಲವು ದಿವಸಗಳಿಂದ ನಿರಂತರವಾಗಿ ಈ ಜಿಲ್ಲೆಯಲ್ಲಿ ಕೋಮು ಪ್ರಚೋದನಕಾರಿ ಭಾಷಣಗಳನ್ನು ಮಾಡುವ ಮುಖಾಂತರ ಈ ಜಿಲ್ಲೆಯಲ್ಲಿ ಕೋಮು ಪ್ರಚೋದನೆಗೆ ಕುಮ್ಮಕ್ಕು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು ನಾವು ನೋಡಿದ್ದೇವೆ. ಮೊದಲನೇದಾಗಿ ಇವತ್ತು ಬಜ್ಪೆಯಲ್ಲಿ ನಡೆದಿರ್ತಕ್ಕಂಥ ಹಿಂದೂ ಕಾರ್ಯಕ್ರಮದಲ್ಲಿ ಶ್ರೀಕಾಂತ್ ಶೆಟ್ಟಿ ಎಂಬವನು ಇವತ್ತು ಒಂದು ಹೇಳಿಕೆಯನ್ನು ಕೊಡ್ತಾನೆ. ಅದೇ ರೀತಿ ಪುತ್ತೂರಿನಲ್ಲಿ ಬಿಜೆಪಿ ಮತ್ತು ಅದರ ಅಂಗಸಂಸ್ಥೆಯ ಒಬ್ಬ ಮುಖಂಡ ಭರತ್ ಕುಂಡೇಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಅವನು ಕೂಡ ಒಂದು ಕೋಮು ಪ್ರಚೋದನೆ ಮತ್ತು ಕೊಲೆಗೆ ಒಂದು ಪ್ರಚೋದನೆಯನ್ನು ಕೊಡ್ತಾ ಕೂಡ ಕೊಡ್ತಾನೆ ಭಾಷಣದಲ್ಲಿ. ತದ ಬಳಿಕ ಈ ಒಂದು ಹತ್ಯೆ ಆಗಿದೆ. ಈ ಕೋಮು ಪ್ರಚೋದನೆ ಕೊಡ್ತಕ್ಕಂಥ ಸಮಯದಲ್ಲಿ ಅವರನ್ನು ಸರ್ಕಾರ ಬಂಧಿಸಿ ಸರಿಯಾಗಿ ಅವರನ್ನು ಕಠಿಣ ಶಿಕ್ಷೆಗೆ ಕೊಡ್ತಿದ್ರೆ ಈ ರೀತಿಯ ಘಟನೆಗಳು ಆಗ್ತಿರ್ಲಿಲ್ಲ. ನಿನ್ನೆ ನಾವು ನೋಡುವುದಾದ್ರೆ ನಿಜವಾಗಿ ಬಂಟ್ವಾಳದಲ್ಲಿ ಒಬ್ಬ ಅಮಾಯಕ ಮುಸ್ಲಿಂ ಮುಗ್ಧ ಯುವಕನ ಕೊಲೆಯಾಗಿದೆ. ಅವನು ಯಾವುದೇ ಆ, ಕೊಲೆಯಾಗ್ಲಿ ಯಾವುದೇ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಇಲ್ಲದಂತ ವ್ಯಕ್ತಿ, ಒಬ್ಬ ಮಸೀದಿಯ ಕಾರ್ಯದರ್ಶಿಯಾಗಿ ಒಂದು ಮುಸ್ಲಿಂ ಸಮಾಜದ ಸಂಘಟನೆಯ ಸಕ್ರಿಯ ಕಾರ್ಯಕರ್ತನಾಗಿ ಸಮಾಜದಲ್ಲಿ ಗುರುತಿಸಿದವನು. ಹಾಗಾಗಿ ಇವತ್ತು ಬಹಳ ಬೇಸರ ಇದೆ. ಅವರ ಈ ಕೊಲೆಯಲ್ಲಿ ಸರ್ಕಾರದ ಇಂಟೆಲಿಜೆನ್ಸ್ ಇಲಾಖೆ ಇರ್ಬೋದು, ಈ ಜಿಲ್ಲೆಯ ಪೊಲೀಸ್ ಇಲಾಖೆ ಇರ್ಬೋದು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಇರ್ಬೋದು, ಇವರೆಲ್ಲರೂ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ನಾವು ಮುಂದಿನ ದಿವಸಗಳಲ್ಲಿ ನಮಗೆ ಸರಿಯಾದ ನ್ಯಾಯ ಸಿಗದಲ್ಲಿ ನಾವು ಇವತ್ತು ಬಹಳ ಎಲ್ಲ ಮುಸ್ಲಿಂ ಸಮಾಜದ ಮುಖಂಡರು ಇವತ್ತು ತೀರ್ಮಾನ ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಾವೆಲ್ಲರೂ ಸಾಮೂಹಿಕವಾದ, ಈಗಾಗಲೇ ಸಾಮೂಹಿಕ ರಾಜೀನಾಮೆ ನೀಡುವಂತಹ ವಿಚಾರಕ್ಕೆ ಬಂದಿದ್ದಾರೆ. ನಾವು ನಮಗೆ ಸರಿಯಾದ ನ್ಯಾಯ ಸಿಗದಿರಲಿ ನಾವೆಲ್ಲ ನಮ್ಮ ನಮ್ಮ ಹುದ್ದೆಗಳಿಗೆ ಸಾಮೂಹಿಕವಾಗಿರ್ತಕ್ಕಂಥ ರಾಜೀನಾಮೆಯನ್ನು ಕೊಡ್ತೇವೆ ಅಂತಕ್ಕಂಥ ವಿಚಾರವನ್ನು ಕೂಡ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಜಿಲ್ಲೆಯಲ್ಲಿ ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾವುದೇ ಒಬ್ಬರ ಕೊಲೆ ಆಗಬಾರ್ದು, ಯಾರ್ದೋ ಒಬ್ಬರ ಹತ್ಯೆ ಆಗಬಾರ್ದು. ಇವತ್ತು ಅಮಾಯಕರ ಹತ್ಯೆ ಆಗ್ತಾ ಇದೆ. ಇದು ಅತ್ಯಂತ ಬೇಸರದ ವಿಚಾರ ಎಂಬುದನ್ನು ಕೂಡ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಈ ಜಿಲ್ಲೆಗೆ ತಕ್ಷಣ ಭೇಟಿ ಕೊಟ್ಟು ಈ ಜಿಲ್ಲೆಯ ಪರಿಸ್ಥಿತಿಗಳನ್ನು ಅವಲೋಕಿಸಿಕೊಂಡು ಈ ಜಿಲ್ಲೆಯ ಕಾನೂನು ವ್ಯವಸ್ಥೆ ಏನು ವಿಫಲವಾಗಿದೆ ಇದನ್ನೆಲ್ಲ ಸರಿ ಮಾಡಿಕೊಳ್ಳುವಂತ ಅವಕಾಶವನ್ನು ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ಆಗ್ರಹ ಮಾಡ್ತೇನೆ. ಮತ್ತೆ ಜೊತೆಗೆ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ಈ ರಾಜ್ಯದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಪರಮೇಶ್ವರ್ ಅವರು ಕೂಡ ರಾಜೀನಾಮೆ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ.